ಹಾಯ್ ಫ್ರೆಂಡ್ಸ್, ಇಂದು ನಾವು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯೋಗವಾಗುವಂಥ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಒಂದನೆಯ ಪ್ರಶ್ನೆ ನೋಡೋಣ ಬನ್ನಿ. ಒಂದನೆಯ ಪ್ರಶ್ನೆ, ಲಾರ್ಡ್ ಮಹಾವೀರ್ ರಾಷ್ಟ್ರೀಯ ಉದ್ಯಾನವನವು ಭಾರತದ ಯಾವ ರಾಜ್ಯದಲ್ಲಿದೆ? ಒಂದನೇ ಆಪ್ಷನ್ ತೆಲಂಗಾಣ, ಎರಡನೇ ಆಪ್ಷನ್ ಮಧ್ಯಪ್ರದೇಶ್, ಮೂರನೇ ಆಪ್ಷನ್ ಗೋವಾ, ನಾಲ್ಕನೇ ಆಪ್ಷನ್ ಗುಜರಾತ್. ಸರಿಯಾದ ಉತ್ತರ ಗೋವಾದಲ್ಲಿದೆ. ಎರಡನೆಯ ಪ್ರಶ್ನೆ, ದಾಳಿ ಎಂಬ ಪದವು ಈ ಕೆಳಗಿನ ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಒಂದನೇ ಆಪ್ಷನ್ ಬ್ಯಾಡ್ಮಿಂಟನ್, ಎರಡನೇ ಆಪ್ಷನ್ ಟೆನ್ನಿಸ್, ಮೂರನೇ ಆಪ್ಷನ್ ಕಬಡ್ಡಿ, ನಾಲ್ಕನೇ ಆಪ್ಷನ್ ವಾಲಿಬಾಲ್. ಸರಿಯಾದ ಉತ್ತರ ಕಬಡ್ಡಿ. ಮೂರನೆಯ ಪ್ರಶ್ನೆ, ಕೇಸರಿ ಪತ್ರಿಕೆಯನ್ನು ಯಾರು ಪ್ರಕಟಿಸಿದರು? ಒಂದನೇ ಆಪ್ಷನ್ ಮಹಾತ್ಮ ಗಾಂಧಿ, ಎರಡನೇ ಆಪ್ಷನ್ ಬಾಲ್ ಗಂಗಾಧರ್ ತಿಲಕ್, ಮೂರನೇ ಆಪ್ಷನ್ ಸುರೇಂದ್ರನಾಥ್ ಬ್ಯಾನರ್ಜಿ, ನಾಲ್ಕನೇ ಆಪ್ಷನ್ ಶಿಶಿರ್ ಕುಮಾರ್ ಘೋಷ್. ಸರಿಯಾದ ಉತ್ತರ ಬಾಲ್ ಗಂಗಾಧರ್ ತಿಲಕ್. ನಾಲ್ಕನೆಯ ಪ್ರಶ್ನೆ, ಬೆಳವಣಿಗೆಯ ಹಾರ್ಮೋನ್ ಅನ್ನು ಸ್ರವಿಸುವ ಗ್ರಂಥಿ ಯಾವುದು? ಒಂದನೇ ಆಪ್ಷನ್ ಮೂತ್ರಜನಕಾಂಗದ ಗ್ರಂಥಿ, ಎರಡನೇ ಆಪ್ಷನ್ ಪಿಟ್ಯುಟರಿ ಗ್ರಂಥಿ, ಮೂರನೇ ಆಪ್ಷನ್ ಅಂಡಾಶಯಗಳು, ನಾಲ್ಕನೇ ಆಪ್ಷನ್ ಥೈರಾಯ್ಡ್ ಗ್ರಂಥಿ. ಸರಿಯಾದ ಉತ್ತರ ಪಿಟ್ಯುಟರಿ ಗ್ರಂಥಿ. ಐದನೆಯ ಪ್ರಶ್ನೆ, ಸಂವಿಧಾನದ ಕರಡು ರಚನೆಗಾಗಿ ಕರಡು ಸಮಿತಿಯನ್ನು ಡ್ಯಾಶ್ ವರ್ಷದಲ್ಲಿ ಸ್ಥಾಪಿಸಲಾಯಿತು. ಒಂದನೇ ಆಪ್ಷನ್ 1945, ಎರಡನೇ ಆಪ್ಷನ್ 1946, ಮೂರನೇ ಆಪ್ಷನ್ 1947, ನಾಲ್ಕನೇ ಆಪ್ಷನ್ 1949. ಸರಿಯಾದ ಉತ್ತರ 1947ರಂದು. ಆರನೆಯ ಪ್ರಶ್ನೆ, ಹಿರಾಕುಡ್ ಯೋಜನೆಯು ಈ ನದಿಯ ಮೇಲಿದೆ. ಒಂದನೇ ಆಪ್ಷನ್ ಭಾಗೀರಥಿ, ಎರಡನೇ ಆಪ್ಷನ್ ಮಹಾನದಿ, ಮೂರನೇ ಆಪ್ಷನ್ ಕೃಷ್ಣ, ನಾಲ್ಕನೇ ಆಪ್ಷನ್ ಚಂಬಲ್. ಸರಿಯಾದ ಉತ್ತರ ಮಹಾನದಿ. ಏಳನೆಯ ಪ್ರಶ್ನೆ, ರಾಮ ಮಂದಿರದ ಮೊದಲ ಮಹಡಿಯನ್ನು ನಿರ್ಮಿಸಲು ಯಾವ ಮರಳುಗಲ್ಲನ್ನು ಬಳಸಲಾಗಿದೆ? ಒಂದನೇ ಆಪ್ಷನ್ ಕೆಂಪು ಮರಳುಗಲ್ಲು, ಎರಡನೇ ಆಪ್ಷನ್ ಪಿಂಕ್ ಮರಳುಗಲ್ಲು, ಮೂರನೇ ಆಪ್ಷನ್ ಬಿಳಿ ಮರಳುಗಲ್ಲು, ನಾಲ್ಕನೇ ಆಪ್ಷನ್ ಕಂದು ಮರಳುಗಲ್ಲು. ಸರಿಯಾದ ಉತ್ತರ ಪಿಂಕ್ ಮರಳುಗಲ್ಲು. ಎಂಟನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಶೀತರಕ್ತ ಪ್ರಾಣಿ? ಒಂದನೇ ಆಪ್ಷನ್ ಮನುಷ್ಯ, ಎರಡನೇ ಆಪ್ಷನ್ ಕಾಗೆ, ಮೂರನೇ ಆಪ್ಷನ್ ಹಲ್ಲಿ, ನಾಲ್ಕನೇ ಆಪ್ಷನ್ ಹುಲಿ.
ಸರಿಯಾದ ಉತ್ತರ ಹಲ್ಲಿ. ಒಂಬತ್ತನೆಯ ಪ್ರಶ್ನೆ, ಸಿಮ್ಲಿಪಾಲ್ ರಾಷ್ಟ್ರೀಯ ಉದ್ಯಾನವನವು ಭಾರತದ ಯಾವ ರಾಜ್ಯದಲ್ಲಿದೆ? ಒಂದನೇ ಆಪ್ಷನ್ ಉತ್ತರಾಖಂಡ್, ಎರಡನೇ ಆಪ್ಷನ್ ಒಡಿಶಾ, ಮೂರನೇ ಆಪ್ಷನ್ ರಾಜಸ್ಥಾನ್, ನಾಲ್ಕನೇ ಆಪ್ಷನ್ ಕರ್ನಾಟಕ. ಸರಿಯಾದ ಉತ್ತರ ಒಡಿಶಾ. 10ನೆಯ ಪ್ರಶ್ನೆ, ಗಾಂಧಿ ಇರ್ವಿನ್ ಒಪ್ಪಂದಕ್ಕೆ ಸಹಿ ಹಾಕಿದ ವರ್ಷ ಯಾವುದು? ಒಂದನೇ ಆಪ್ಷನ್ 1911, ಎರಡನೇ ಆಪ್ಷನ್ 1921, ಮೂರನೇ ಆಪ್ಷನ್ 1941, ನಾಲ್ಕನೇ ಆಪ್ಷನ್ 1931. ಸರಿಯಾದ ಉತ್ತರ 1931. 11ನೆಯ ಪ್ರಶ್ನೆ, ಎಲೆಕ್ಟ್ರಾನ್ ಆವಿಷ್ಕಾರಕ್ಕಾಗಿ ನೊಬೆಲ್ ಪ್ರಶಸ್ತಿ ಪಡೆದವರು ಯಾರು? ಒಂದನೇ ಆಪ್ಷನ್ ಜೇಮ್ಸ್ ಚಾಡ್ವಿಕ್, ಎರಡನೇ ಆಪ್ಷನ್ ರಾಬರ್ಟ್ ಹುಕ್, ಮೂರನೇ ಆಪ್ಷನ್ ಜೆ ಜೆ ಥಾಮ್ಸನ್, ನಾಲ್ಕನೇ ಆಪ್ಷನ್ ಅರ್ನೆಸ್ಟ್ ರೂದರ್ಫೋರ್ಡ್. ಸರಿಯಾದ ಉತ್ತರ ಜೆ ಜೆ ಥಾಮ್ಸನ್. 12ನೆಯ ಪ್ರಶ್ನೆ, ಮೋಹಿನಿಯಟ್ಟಂ ಶಾಸ್ತ್ರೀಯ ನೃತ್ಯ ಯಾವ ರಾಜ್ಯಕ್ಕೆ ಸೇರಿದೆ? ಒಂದನೇ ಆಪ್ಷನ್ ಕೇರಳ, ಎರಡನೇ ಆಪ್ಷನ್ ಮಣಿಪುರ್, ಮೂರನೇ ಆಪ್ಷನ್ ತಮಿಳುನಾಡು, ನಾಲ್ಕನೇ ಆಪ್ಷನ್ ಕರ್ನಾಟಕ. ಸರಿಯಾದ ಉತ್ತರ ಕೇರಳ. 13ನೇ ಪ್ರಶ್ನೆ, 2001ರ ಜನಗಣತಿಯ ಪ್ರಕಾರ ಯಾವ ರಾಜ್ಯದಲ್ಲಿ ಸಾಕ್ಷರತಾ ಪ್ರಮಾಣ ಕಡಿಮೆ ಇದೆ? ಒಂದನೇ ಆಪ್ಷನ್ ಬಿಹಾರ್, ಎರಡನೇ ಆಪ್ಷನ್ ರಾಜಸ್ಥಾನ್, ಮೂರನೇ ಆಪ್ಷನ್ ಒರಿಸ್ಸಾ, ನಾಲ್ಕನೇ ಆಪ್ಷನ್ ಸಿಕ್ಕಿಂ. ಸರಿಯಾದ ಉತ್ತರ ಬಿಹಾರ್. 14ನೇ ಪ್ರಶ್ನೆ, 2024ರಲ್ಲಿ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವರು ಯಾರು? ಒಂದನೇ ಆಪ್ಷನ್ ಅಮಿತ್ ಶಾ, ಎರಡನೇ ಆಪ್ಷನ್ ಪಿಯೂಷ್ ಗೋಯಲ್, ಮೂರನೇ ಆಪ್ಷನ್ ನಿರ್ಮಲಾ ಸೀತಾರಾಮನ್, ನಾಲ್ಕನೇ ಆಪ್ಷನ್ ಜ್ಯೋತಿರಾದಿತ್ಯ ಸಿಂಧಿಯಾ. ಸರಿಯಾದ ಉತ್ತರ ಪಿಯೂಷ್ ಗೋಯಲ್. 15ನೇ ಪ್ರಶ್ನೆ, ಭಾರತದಲ್ಲಿ ರಾಷ್ಟ್ರೀಯ ಮತದಾರ ದಿನವನ್ನು ಆಚರಿಸಲಾಗುತ್ತದೆ ಡ್ಯಾಶ್. ಒಂದನೇ ಆಪ್ಷನ್ ಮಾರ್ಚ್ 26, ಎರಡನೇ ಆಪ್ಷನ್ ಫೆಬ್ರವರಿ 24, ಮೂರನೇ ಆಪ್ಷನ್ ಡಿಸೆಂಬರ್ 27, ನಾಲ್ಕನೇ ಆಪ್ಷನ್ ಜನವರಿ 25. ಸರಿಯಾದ ಉತ್ತರ ಜನವರಿ 25.